ಲೋಕಸಭಾ ಚುನಾವಣೆ ನಿಮಿತ್ತ ಹೊಸ ಮತದಾರರಿಗೆ ಹಾಗೂ ಸಮಾಜಕ್ಕೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮತ್ತು ಖಡ್ಡಾಯ ಮತದಾನಕ್ಕೆ ಪ್ರೇರಣೆ ನೀಡಲು ಕುಮಟಾದ ಮಿನಿ ವಿಧಾನಸೌಧದ ಎದುರು ಮೊಂಬತ್ತಿ ಬೆಳಗುವ ಮೂಲಕ ವಿನೂತನವಾಗಿ ಜಾಗೃತಿ ಅಭಿಯಾನ ನಡೆಸಲಾಯಿತು.
ಕುಮಟಾ ತಾಲೂಕು ಸ್ವೀಪ್ ಸಮಿತಿ, ತಾಲೂಕು ಆಡಳಿತ, ಪುರಸಭೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಮೊಂಬತ್ತಿ ಬೆಳಗುವ ಮೂಲಕ ವಿನೂತನ ಜಾಗೃತಿ ಅಭಿಯಾನವನ್ನು ಕುಮಟಾದ ತಾಲೂಕಾಡಳಿತ ಸೌಧದಲ್ಲಿ ರಾತ್ರಿ ನಡೆಯಿತು. ಕುಮಟಾ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಭಾರತ ಸಂವಿಧಾನದಲ್ಲಿ ಮತದಾನವನ್ನು ಹಕ್ಕಾಗಿ ನೀಡಲಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೂಕ್ತ ಸರ್ಕಾರವನ್ನು ರಚಿಸಲು ಮತದಾನ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದ್ದು, ಅದನ್ನ ಎಲ್ಲರೂ ಅರಿತು ಜವಾಬ್ದಾರಿಯಿಂದ ವರ್ತಿಸಬೇಕು ಎಂದರು.
ನೋಡಲ್ ಆಕ್ಟಿವಿಟೀಸ್ ಅಂದ್ರೆ ಈಗ ನಾವು ಸ್ವೀಪ್ ಆಕ್ಟಿವಿಟೀಸಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ, ನಮ್ಮ ತಾಲೂಕು ಸಂಬಂಧಿಸಿದ ನೋಡಲ್ ಆಫೀಸರ್ ಬಂದಿದ್ದಾರೆ. ಅದೇ ರೀತಿ ತಾಲೂಕು ಪಂಚಾಯತ್ ಪಿ ಡಿ ಅವರೇ, ಸ್ವೀಪ್ ಆಫೀಸರ್ಸು, ಸ್ವೀಪ್ ಆಫೀಸರ್, ಆಮೇಲೆ ಸಮಾಜ ಕಲ್ಯಾಣ ಅಧಿಕಾರಿ, ಬಿ ಸಿ ಎಮ್ ಇಲಾಖೆ, ಆಮೇಲೆ ಕಾಲೇಜ್ ಸ್ಟೂಡೆಂಟ್ಸ್, ಈಗ ನಾವು ಎಲ್ಲರೂ ಸೇರಿ, ಆಮೇಲೆ ಮೀಡಿಯಾದವ್ರು ಎಲ್ಲರೂ ಸೇರಿ ನಾವು ಏನು ಮಾಡ್ತಾ ಇದ್ದೇವೆ ಅಂದ್ರೆ ವೋಟಿಂಗ್ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ವೋಟರ್ಸ್ ಇದ್ದೀರಲ್ಲ? Very good. First vote ಇರ್ಬೋದಲ್ಲ?
ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜೇಂದ್ರ ಭಟ್ ಮಾತನಾಡಿ, ಮೊಂಬತ್ತಿ ಬೆಳಗುವುದರ ಮೂಲಕ ಇಂದು ವಿಶೇಷ ರೀತಿಯಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಭಾರತದ ನಕಾಶೆ ಬಿಡಿಸಿ ಅದರ ಸುತ್ತಲೂ ಮೊಂಬತ್ತಿ ಬೆಳಗುತ್ತಿರುವುದು ಸಾಂಕೇತಿಕ ರೀತಿಯ ಕಾರ್ಯಕ್ರಮವಾಗಿದ್ದು, ಮತದಾನದ ಮೂಲಕ ಭಾರತವನ್ನ ಬೆಳಗಬೇಕು ಎಂಬ ಸಂದೇಶವನ್ನು ಇದು ಸಾರುತ್ತದೆ ಎಂದರು. ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ ಭಾರತವನ್ನ ಬೆಳಗುವಂತೆ ನಾವುಗಳು ಪ್ರತಿ ಹಂತದಲ್ಲಿ ಕಾರ್ಯ ಮಾಡಬೇಕು. ಹೊಸ ಮತದಾರರು ಅದನ್ನು ಅರಿಯಬೇಕು ಎಂದರು.
ಒಂದು ಸ್ಥಳ ಕೂಡ ಹೌದು. ಇದರ ಅಡಿಯಲ್ಲಿ, ಇದರ ಎದುರಿನಲ್ಲಿ ಭಾರತದ ನಕಾಶೆ ಎದುರುಗಡೆ ನಾವಿವತ್ತು ಪ್ರತಿಜ್ಞೆಯನ್ನು ಮಾಡಿದ್ದೇವೆ. ಮುಕ್ತ ಹಾಗೂ ನ್ಯಾಯಸಮ್ಮತವಾದಂಥ ಚುನಾವಣೆಯನ್ನು ನಾವು ಮಾಡ್ತೇವೆ ಅನ್ನುವಂಥದ್ದು. ಜೊತೆಗೆ ಈ ಭಾಗದಲ್ಲಿ ಮೊನ್ನೆ ನಡೆದಂಥ ಹಿಂದಿನ ಲೋಕಸಭೆಯಲ್ಲಿ ಅತ್ಯಂತ ಕಡಿಮೆ ಮತದಾನ ಆದಂತಹ ಸ್ಥಳ ಇದು. ಏನು ಈ ಭಾಗ ಇದೆ, ಈ ಭಾಗದಲ್ಲಿ ಜಿಲ್ಲಾ ಮತದಾನ ಪರ್ಸೆಂಟೇಜ್ಗಿಂತ ಕಡಿಮೆ ಮತದಾನ ಆದಂಥ ಎರಡು ಬೂತ್ಗಳು ಇದೇ ಪ್ರದೇಶದಲ್ಲಿರೋದ್ರಿಂದ ನಾವು ಈ ಪ್ರದೇಶವನ್ನು ಇವತ್ತು ಆಯ್ಕೆ ಮಾಡಿಕೊಂಡು ಮತದಾನದ ಜಾಗೃತಿಯನ್ನು ಮೂಡಿಸೋ ಕಾರ್ಯಕ್ರಮವನ್ನು ಸ್ವೀಪ್ ಅಡಿಯಲ್ಲಿ ಮಾಡಿರುವಂಥದ್ದು. ಮುಖ್ಯವಾಗಿ ಇವತ್ತು ಎಲ್ಲ ಕಾಲೇಜ್ ವಿದ್ಯಾರ್ಥಿಗಳು, ಹಾಸ್ಟೆಲ್ ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ, ಸಂತೋಷದಿಂದ ತಾವು ಭಾಗವಹಿಸಿದ್ದೀರಿ. ನಮ್ಮೆಲ್ಲರ ದೊಡ್ಡ ಜವಾಬ್ದಾರಿ ಇದೆ. ನಾನೊಬ್ಬ ಜಾಗೃತನಾಗೋದ್ರ ಜೊತೆಗೆ ಇತರರನ್ನು ಕೂಡ, ಇತರರಲ್ಲಿಯೂ ಕೂಡ ಜಾಗೃತಿಯನ್ನು ಮೂಡಿಸುವಂಥ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಆ ನಿಟ್ಟಿನಲ್ಲಿ ಇವತ್ತು ತಾವುಗಳು ಕೂಡ ಪ್ರತಿಜ್ಞೆಯನ್ನು ಗೈಸಿದ ಗೈದಿದ್ದೀರಾ. ಆ ನಿಟ್ಟಿನಲ್ಲಿ ಆ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ಮನೆಗಳಲ್ಲಿ ಆ ಕೆಲಸವನ್ನು ಮಾಡುವಂತಹ ಒಂದು ಕೈಂಕರ್ಯವನ್ನು ನಾವಿವತ್ತು ಮಾಡುವಂತಹ ಅನಿವಾರ್ಯತೆ ಇವತ್ತಿದೆ. ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಇವತ್ತು
ಉಪನ್ಯಾಸಕ ಆನಂದು ನಾಯಕ್ ಮಾತನಾಡಿ, ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗೌರವಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದ್ದು, ಮತದಾನವನ್ನು ಕಡ್ಡಾಯ ಎಂಬಂತೆ ನಾವು ಭಾವಿಸಿಕೊಳ್ಳಬೇಕು. ಯಾವುದೇ ಆಶೆ ಆಮಿಷಗಳಿಗೆ ಮತದಾನ ಮಾಡಬಾರದು. ಭಾರತ ಚುನಾವಣಾ ಆಯೋಗ ಶ್ರೇಷ್ಠವಾದ ಇಲಾಖೆಯಾಗಿದ್ದು, ಕಾನೂನು ಮತ್ತು ಚುನಾವಣೆ ನೀತಿ ಇಡೀ ದೇಶಕ್ಕೆ ಒಂದೇ ಆಗಿದ್ದು, ಅದರ ಅನ್ವಯ ನಾವು ಬದುಕಬೇಕು ಎನ್ನುತ್ತಾ ಜಾಗೃತರಾಗಿ ಮತ ಹಾಕಿ ಎಂದು ಕರೆ ನೀಡಿದರು.
ನಿಮ್ಮ ಮತವನ್ನು ನೀವು ಚಲಾಯಿಸಬೇಕು. ಯಾವುದೇ ಆಶೆ ಆಮಿಷಕ್ಕೆ ನೀವು ಒಳಗಾಗಲೇಬಾರದು. ಇದು ರಕ್ತಗತವಾಗಿ ಪ್ರತಿಯೊಬ್ಬ ಮತದಾರನಿಗೆ ಬರಬೇಕು. ಅಂದರೆ ಮಾತ್ರ ಇವತ್ತು ಚುನಾವಣಾ ಆಯೋಗ ಇಡೀ ನಮ್ಮ ಭಾರತ ದೇಶದ ವಿವಿಧ ಸರ್ಕಾರದ ಇಲಾಖೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಇಲಾಖೆ ಅಂದ್ರೆ ಚುನಾವಣಾ ಆಯೋಗ. ಕಾಯ್ದೆ ಕಾನೂನು ಏನು ಇದೆ ಅದನ್ನು ಯಾರಿಗೂ ಬಗ್ಗದೆ, ಎಂತಹ ದೊಡ್ಡ ವ್ಯಕ್ತಿನೇ ಆಗಿರಲಿ, ಕಾನೂನು ಮುಂದೆ ಚುನಾವಣೆ ಅಂದ್ರೆ ಚುನಾವಣೆ. ಆ ದಿಶೆಯಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾನು ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳುವುದಿಷ್ಟೇ, ನಿಮ್ಮ ಮತ ಆಮಿಷದ ಮತವಾಗಬಾರದು.
ಬೃಹತ್ ಭಾರತ ನಕಾಶೆಯನ್ನು ಬಿಡಿಸಿ ಅದರ ಸುತ್ತಲೂ ಮೊಂಬತ್ತಿಯನ್ನು ಬೆಳಗುವುದರ ಮೂಲಕ ಅಧಿಕಾರಿಗಳು, ವಿದ್ಯಾರ್ಥಿಗಳು ಕಡ್ಡಾಯ ಮತದಾನದ ಘೋಷಣೆಗಳನ್ನು ಕೂಗಿ ಪ್ರತಿಜ್ಞೆ ಸ್ವೀಕರಿಸಿದರು. ಅಕ್ಷರ ದಾಸೋಹ ಅಧಿಕಾರಿ ವಿನಾಯಕ ವೈದ್ಯ ಪ್ರಾಸ್ತಾವಿಕ ಮಾತಿನೊಂದಿಗೆ ಎಲ್ಲರನ್ನ ಸ್ವಾಗತಿಸಿ ಕೊನೆಯಲ್ಲಿ ವಂದಿಸಿದರು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಲ್ಯಾಣಾಧಿಕಾರಿ ಗಜಾನನ ಹೆಗಡೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ, ಜಿಲ್ಲಾ ಪಂಚಾಯಿತಿಯ ಗಣೇಶ್ ಗಾಂವ್ಕರ್, ಸ್ವೀಪ್ ನೋಡಲ್ ಆಫೀಸರ್ ಭಾರತಿ ಆಚಾರಿ, ಶಿಕ್ಷಣ ಇಲಾಖೆಯ ರೇಖಾ ನಾಯ್ಕ್, ಸಿಡಿಪಿಒ ಹಾಗೂ ತಾಲೂಕು ಪಂಚಾಯತ್ನ ಸಿಬ್ಬಂದಿಗಳು, ವಸತಿ ನಿಲಯದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಇದ್ದರು. Canara plus news, Kumta.